ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಯಾವಾಗಲೂ ನಿಮ್ಮ ಚಾನಲ್ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ನಾನು. ನಿಮಗೆ ಕಾಲ್ ಮಾಡಿ ಯಾವಾಗಲೂ ಕೇಳ್ತಿದ್ದೆ, ಸರ್ ಯಾವ ಥರ ಸೇವೆ ಮಾಡಿದ್ರೆ ರಾಯರು ಒಲಿತಾರೆ, ಯಾವ ಥರ ಸೇವೆ ಮಾಡಿದ್ರೆ ರಾಯರು ಒಲಿತಾರೆ ಅಂತ. ಅದಕ್ಕೆ ನೀವು ಹೇಳಿದ್ರಿ, ಮೊದಲು ನಂಬಿಕೆ ಇರಬೇಕಮ್ಮ, ನಂಬಿಕೆ ಇಟ್ಕೊಂಡು ಮಾಡು, ನೀನು ಏನು ಅಂದ್ಕೊಂಡ್ರು ಹಾಗೆ ಆಗುತ್ತೆ ಅಂತ.
ಹೌದು, ಬಿಂದು ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಗೊಂದಲ ಇತ್ತು. ಯಾಕಂದ್ರೆ ಒಂದು ಕೆಲಸ ಆಗ್ಬೇಕು ಅಂದ್ರೆ ಒಂದು ಹೊಸಬ್ರು ನಂಬಬೇಕು ಅಂದ್ರೆ ತುಂಬಾ ಕಷ್ಟ, ಮತ್ತೆ ಇನ್ನೊಂದು ಆಗ್ಲೇಬೇಕು ಅನ್ನೋ ಒಂದು ಛಲ ಅವ್ರಿಗಿತ್ತು. ಸೊ ಅದರಿಂದ ರಾಯರ್ ನಿಜವಾಗೂ ಮಾಡ್ತಾರಾ, ನಿಜವಾಗೂ ಮಾಡ್ತಾರಾ ಅನ್ನೋ ಪ್ರತಿ ಸತಿ ಕೇಳೋರು.
ಫೋನ್ ಮಾಡಿ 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 ಕೇಳ್ತಾ ಇದ್ದೆ ಸರ್ ನಾನು ನಿಮ್ಮನ್ನ.
ಏನಂದ್ರೆ ಬಿಡುವು ವೇಳೆಯಲ್ಲಿ ಮಾತಾಡ್ತಿದ್ದೆ, ಇನ್ ಮಿಕ್ಕಿ ಟೈಮಲ್ಲಿ ಮಾತಾಡ್ತಿರ್ಲಿಲ್ಲ. ಯಾಕಂದ್ರೆ ಸೊ ನಾನು ಕೂಡ ಕೆಲಸದಲ್ಲಿ ಇರೋದ್ರಿಂದ ಸೊ ಕೆಲವೊಂದು ಟೈಮಲ್ಲಿ ಮಾತ್ರ ಮಾತಾಡಕ್ ಸಾಧ್ಯ. ಸೊ ಹೇಳಿಮಾ.
ಅಂದ್ರು ಸರ್ ನೀವು ಮೆಸೇಜಸ್ಗೆಲ್ಲ ರಿಪ್ಲೈ ಮಾಡ್ತಿದ್ರಿ, ನಾನು ಮಾಡಿದ ತಕ್ಷಣ ನನಗೆ ಮೆಸೇಜಿಗೆ ರಿಪ್ಲೈ ಮಾಡ್ತಿದ್ರಿ, ಬ್ಯುಸಿ ಇದ್ದೀನಿ ಆಮೇಲೆ ಮಾಡ್ತೀನಿ ಅಂತ.
ಹಾ, ಹೌದು. ಹಾ, ಹೌದು.
ನೀವು ಹೇಳಿ ಆದಮೇಲೆ ನಾನು ಅದು ರಾಯರ ಸೇವೆ ಮಾಡೋಕ್ಕೆ ಶುರು ಮಾಡಿದೆ. ಅಲ್ಲಿವರೆಗೂ ನಾನು ಮಠಕ್ಕಂತ ಯಾವತ್ತೂ ಹೋಗಿರಲಿಲ್ಲ. ಇಲ್ಲ ನಮ್ಮ ಮನೆಯಿಂದನೇ ಮಠ ಇದ್ರೂ ನಾನು ಹೋಗ್ತಿರ್ಲಿಲ್ಲ, ಆಚೆ ನಿಂತ್ಕೊಂಡು ಕೈ ಮುಕ್ಕೊಂಡು ಹೋಗ್ಬಿಡ್ತಿದ್ದೆ.
ಹ್ಮ್
ನಿಮ್ಮ ವಿಡಿಯೋಸ್ ಎಲ್ಲ ನೋಡಿದ್ಮೇಲೆ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ, ನಮಗೆ ಯಾಕೆ ಮಾಡಲ್ಲ, ನಮಗೂ ಏನೋ ಒಳ್ಳೇದು ಮಾಡ್ಬೋದು ಅನ್ನೋ ಒಂದು ಭಾವನೆ ಇಟ್ಕೊಂಡು ಹೋಗಿ 5 ಗುರುವಾರ ಹೋಗಿ ತುಪ್ಪದ ದೀಪ ಹಚ್ಚಿದೆ ಸರ್.
ಹ್ಮ್ ಹ್ಮ್ ಹೌದು.
ತುಪ್ಪದ ಮಣ್ಣಿನ ದೀಪ ಹಚ್ಚಿದೆ 5 ಗುರುವಾರ ಹೋಗಿ. ಆಮೇಲೆ 11 ದಿನ ಹೋಗಿ 11 ಪ್ರದಕ್ಷಿಣೆ ಆಗ್ತದೆ. ಆಮೇಲೆ ನೀವು ಹೇಳ್ಕೊಟ್ರಿ ಗೊತ್ತಾ, ಕಾಯಿ ಹೋಗಿ Sankalpa ಮಾಡಿಸ್ಕೊಂಡು ತಗೊಬಂದು ಮನೇಲಿ ಇಟ್ಟು ಪೂಜೆ ಮಾಡಿ ಅಂತ,
ಹಾ, ಹೌದು.
ಅದನ್ನು ಮಾಡಿಸ್ದೆ.
ಹ್ಮ್
ಅದು ಅಷ್ಟನ್ನು ಮಾಡಾದ್ಮೇಲೆ ನಾನು ಅನ್ಕೊಂಡಿದ್ದಾಗ್ಲಿಲ್ಲ, ಅನ್ಕೊಂಡಿದ್ದಕ್ಕಿಂತ ದೊಡ್ಡದಾಗಿದೆ.
ಹ್ಮ್ ನಾನು ಹೇಳಿದ್ದೆ ನಿಮ್ಗೆ, ಅದು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೆ. ಸೊ ಏನಂದ್ರೆ ಹ್ಮ್
ನಾನು ಬರೆದದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಕ್ಸಾಮ್, ಬಟ್ ಅದು ನಂಗೆ 1 ಮಾರ್ಕ್ಸಲ್ಲಿ ಹೊಟ್ಟೋಯ್ತು.
ಹ್ಮ್ ಹ್ಮ್
ಬಟ್ ಅದು ಅವತ್ತು ತುಂಬ ಬೇಜಾರಾಗೋಗಿತ್ತು, ಏನು ರಾಯರೇ ನಾನು ಇಷ್ಟು ಮಾಡಿದ್ರು ನನ್ನ ಕೈ ಬಿಟ್ಬಿಟ್ರಿ ನೀವು, ಹಾಗೆ ಹಿಂಗೆ ಅಂತ ಬೇಜಾರಾಗೋಗಿತ್ತು.
ಹ್ಮ್
ಪೂಜೆ ಮಾಡ್ತಿರ್ಲಿಲ್ಲ.
ಹಾ
ಅದಾದಮೇಲೆ ನನಗೊಂದು ಕಾಲ್ ಬರುತ್ತೆ, HDFC ಬ್ಯಾಂಕಿಂದ ಕಾಲ್ ಬರುತ್ತೆ.
ಹ್ಮ್ ಹಾ
HDFC ಬ್ಯಾಂಕಿಂದ ಕಾಲ್ ಬಂದು ಇಂಟರ್ವ್ಯೂ ಕೊಡಿ ಅಂತಾರೆ.
ಹ್ಮ್
ಇಂಟರ್ವ್ಯೂ ಕೊಟ್ಟು ಬಂದು ಇವತ್ತು ನಿನ್ನೆ ನನಗೆ ಆರ್ಡ್ರ್ ಕಾಪಿ ಬಂತು ಆ್ಯಸ್ ಎ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ.
ಓ
ನನಗಂತೂ ನಂಬಿಕೆ ಇರಲಿಲ್ಲ ಸಿಗುತ್ತೆ ಅಂತ.
ಹ್ಮ್
ಬಟ್ ಆ ಗೌರ್ಮೆಂಟ್ ಎಂಪ್ಲಾಯಿಗೆ ಏನಿದೆ ಸ್ಯಾಲ್ರಿ ಅದಕ್ಕಿಂತ ಡಬಲ್ ನಂಗೆ ಇಲ್ಲಿ ಆಫರ್ ಮಾಡಿದ್ದಾರೆ.
ಹೌದು. ಹ್ಮ್
HDFC ಬ್ಯಾಂಕಲ್ಲಿ ಬ್ರಾಂಚ್ ಆಫೀಸರ್ ಆಗಿ ಸೆಲೆಕ್ಟ್ ಆಗಿದ್ದೇನೆ.
ಹಾಂ.
ಅದೇ ನಾನು ಅನ್ಕೊಂಡಿದ್ದಕ್ಕಿಂತ ದೊಡ್ಡದೇ ಕೊಟ್ಟಿದ್ದಾರೆ ರಾಯರು. ಅವತ್ತು ನಾನು ರಿಸಲ್ಟ್ ಬಂದಾಗ ಎಷ್ಟು ಅತ್ತಿದ್ದೆ ಗೊತ್ತಾ, ಅಷ್ಟು ಸೇವೆ ಮಾಡಿದ್ರು ಕೊಡಲಿಲ್ಲ ಇವರು, ಇಲ್ಲ ಇವ್ರು ಇರೋದೇ ಸುಳ್ಳು ಅಂದ್ಕೊಂಡು ಫುಲ್ಲು ಹತ್ಕೊಂಡಿದ್ದೆ ಸರ್.
ಹಾಂ. ಹ್ಮ್. ಹೌದು. ಹ್ಮ್ ಹ್ಮ್.
ಬಟ್ ಅದಾದಮೇಲೆ ಒಂದು ವಾರಕ್ಕೆ ನಂಗೆ ಒಂದು ಕಾಲ್ ಬರುತ್ತೆ HDFC ಬ್ಯಾಂಕಿಂದ,
ಹ್ಮ್.
ಮೇಡಮ್ ಈ ಥರ ಇಂಟರ್ವ್ಯೂ ಕೊಡಿ ಅಂತ. ನಾನು ಒಂದೇ ದಿನ ಇಂಟರ್ವ್ಯೂ ಕೊಟ್ಟು ಬಂದಿದ್ದು, ನಿನ್ನೆ ನನಗೆ ಅಪಾಯಿಂಟ್ಮೆಂಟ್ ಲೆಟರ್ ಮೇಲ್ ಮಾಡಿದ್ದಾರೆ ಅಫಿಷಿಯಲ್ ಮೇಲ್ IDಯಿಂದ.
ಹೌದು, ಗುರುವಾರ ಬಂತು.
ಅವ್ರು ಏನು ಹಾಂ ಸರ್, ನಿನ್ನೆ ಗುರುವಾರ ದಿನವೇ ಬಂದಿದೆ. ನನಗೂ ಆಸೆ ಇದ್ದಿದ್ದು ಗುರುವಾರ ದಿನವೇ ಬರಬೇಕು ಅಂತ.
ಹಾಂ.
ಅದು ಅಲ್ಲದೆ ಇದೊಂದು ರಾಯರ ಪವಾಡ. ಇನ್ನೊಂದು ಬಂದು ನಮ್ಮ ತಂದೆಯವ್ರ ಆರೋಗ್ಯದಲ್ಲಿ ವ್ಯತ್ಯಾಸ ಇತ್ತು,
ಹಾಂ.
ಕಿಡ್ನಿ ಸ್ಟೋನ್ ಆಗಿತ್ತು. ಅಡ್ಮಿಟ್ ಮಾಡಿದ್ವಿ 1 ವೀಕ್, ಈ ಒಂದು ವಾರ ಹಿಂದೆನೇ ಅಡ್ಮಿಟ್ ಮಾಡಿದ್ವಿ.
ಹ್ಮ್.
ಅವರು ಡೇಟ್ ಕೊಡ್ತಾ ಇರಲಿಲ್ಲ ಕಿಡ್ನಿ ಸ್ಟೋನ್ನ ಬ್ಲಾಸ್ಟ್ ಮಾಡೋಕ್ಕೆ.
ಹಾಂ.
ನಾನು ಅಂದರೆ ತುಂಬ ಆಟಾಡ್ತಿದ್ರು, ಸ್ವಲ್ಪ ಏಜ್ ಆಗಿದೆ, ನೀವು ಕಾಯಬೇಕು ನೀವು ಕಾಯಬೇಕು, ಅಷ್ಟು ಬೇಗ ಡೇಟ್ ಸಿಗಲ್ಲ ಅಂತ.
ಹೌದು.
ಪ್ರೈವೇಟಲ್ಲೆಲ್ಲ ಕೇಳಿದ್ರೆ ಸ್ವಲ್ಪ ದುಡ್ಡು ಜಾಸ್ತಿ ಹೇಳಿದ್ರು, ನಮ್ಮ ಹತ್ರ ಅಷ್ಟು ದುಡ್ಡು ಇರಲಿಲ್ಲ, ನಾವು ಗೌರ್ಮೆಂಟಿಗೆ ಕರ್ಕೊಂಡು ಹೋದ್ವಿ.
ಹ್ಮ್.
ಅದಾದಮೇಲೆ ನಿನ್ನೆ ಗುರುವಾರ ಮಾಡಿದ್ರು. ಇವಾಗ ಆರೋಗ್ಯವಾಗಿದ್ದಾರೆ, ಓಡಾಡ್ಕೊಂಡು ಆರಾಮಾಗಿ ಖುಷಿಯಾಗಿದ್ದಾರೆ. ನಮ್ಮ ತಂದೆನ ಉಳಿಸ್ಕೊಟ್ಟಿದ್ದು ಅವರೇ.
ಹಾಂ ಹಾಂ.
ಆಪ್ರೇಷನ್ ಮಾಡಬೇಕಂದ್ರೆ ಎದೆ ನೋವು ಬಂದು ಒಂದು ದೊಡ್ಡ ಉಸಿರು ಅಂತಾರಲ್ಲ ಸರ್, ಅದು ಸ್ವಲ್ಪ ಇದಾಗೋಗಿತ್ತು, ನಿಂತೋಗಿತ್ತು ಆಪ್ರೇಷನ್ದಲ್ಲಿ, ಎದ್ರುಕೊಂಡು ಬಿಟ್ಟಿದ್ರು ಅವರು.
ಹಾಂ. ಹೌದು. ಹ್ಮ್ ಹ್ಮ್.
ಅದಾದಮೇಲೆ ನಾನು ನೀವು ಇರೋದು ನಿಜಾನೇ ಆಗಿದ್ರೆ ನಮ್ಮ ತಂದೆಗೆ ಯಾವುದೇ ರೀತಿಯಾದಂತಹ ಒಂದು ಸಣ್ಣ ನೋವು ಆಗಬಾರ್ದು ಅಂತ ಕೇಳಿಕೊಂಡು ಮಾಡಿ ಬೆಳಗ್ಗೆನೇ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ ಇವತ್ತು ಬೆಳಗ್ಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾನು ಅದು ನಿಮ್ಮ ಹತ್ರ ಹೇಳ್ಬೇಕು ಅಂತಲೇ, ಎರಡು ಒಟ್ಟಿಗೆ ಆಗಿದೆ ಅಂತಲೇ ಫೋನ್ ಮಾಡಿದೆ ಸರ್.
ಇನ್ನೊಂದೇನಪ್ಪ ಅಂದ್ರೆ,
ನಿಮ್ಮ ಯೂಟ್ಯೂಬ್ ಚಾನಲಿಂದ ಅಂತೂ ನನಗೆ ತುಂಬ ಒಳ್ಳೆಯದಾಗಿದೆ.
ಅದೇ ಏನಂದ್ರೆ, ನೀವು ನನ್ನ ಹತ್ರ ಹಿಂಗ್ ಪ್ರಶ್ನೆ ಮಾಡ್ತಿದ್ರಿ ಅಂದ್ರೆ ಹಂಗ್ ಮಾಡ್ತಿದ್ರಿ, ಇನ್ನ ರಾಯರ ಹತ್ರ ಹಿಂಗ್ ಪ್ರಶ್ನೆ ಮಾಡಿರ್ಬೇಡ. ಸೊ ತುಂಬಾ ನೀವು ಪ್ರಶ್ನೆ ಮಾಡಿ ಹೊಡೆದ.
ಹಾಂ ಸರ್, ಅವ್ರನ್ನೂ ತುಂಬ ಪ್ರಶ್ನೆ ಮಾಡ್ತಿದ್ದೆ ನಾನು, ನನಗೆ ಬಲಗಡೆ ಕೊಟ್ಟರೆ ಆಗುತ್ತಾ, ಎಡಗಡೆ ಕೊಟ್ಟರೆ ಆಗುತ್ತಾ?
<laughs>
ಬಟ್ ಹೂವು ಪ್ರಸಾದ ಮಾತ್ರ ಕೊಡ್ತಾ ಇದ್ರು. ನಾನು ಪೂಜೆ ಮಾಡಿದಾಗೆಲ್ಲ ಹೂವು ಬೀಳ್ತಿತ್ತು.
ಹ್ಮ್.
ಬಟ್ ನಂಗೆ ಎಡಗಡೆ ಕೊಟ್ಟರೆ ಆಗತ್ತಾ, ಬಲಗಡೆ, ಅವ್ರನ್ನೇ ಪರೀಕ್ಷೆ ಮಾಡ್ತಿದ್ದೆ ನಾನು.
ಹೌದು, ತುಂಬಾ ಪರೀಕ್ಷೆ ಮಾಡಿರ್ತೀರಾ, ತುಂಬಾ ಒಂದು ತಂದೆ ಹತ್ರ ಹೊಡೆದಾಡೋದು ಅವ್ರ ಹತ್ರ ಕೇಳಿ ಪಡ್ಕೊಂಡಿದ್ದೀರಾ.
ಬಟ್ ಒಂದಂತೂ ನಿಜ ಸರ್, ನಂಬಿದ್ರೆ ಎಂದಿಗೂ ಕೈ ಬಿಡಲ್ಲ ರಾಯರು.
ಅದಕ್ಕೆ ನಾನು ಕೂಡ ಜಾಸ್ತಿ ಎಕ್ಸ್ಪ್ಲೈನ್ ಮಾಡಕ್ ಹೋಗ್ಲಿಲ್ಲ ನಿಮ್ಗೆ, ಯಾಕಂದ್ರೆ ಅದ್ ಅನುಭವ ಬಂದ್ರೆ ಮಾತ್ರ.
ನಂಬಿಕೆ ಒಂದೇ ಮುಖ್ಯ.
ಹ್ಮ್.
ಹೌದು, ನನ್ನ ಅನುಭವಕ್ಕೆ ಬಂದಿದೆ, ನಿನ್ನೆನೇ ಬಂದಿದೆ ನನಗೆ.
ಅದೇ. ಸೊ ನಿಮ್ಮಿಂದ ಏನ್
ನನ್ನ ಕೆಲಸಕ್ಕಿಂತ ಹೆಚ್ಚಾಗಿ ನಮ್ಮ ತಂದೆನ ಉಳಿಸ್ಕೊಟ್ಟಿದ್ದಾರೆ ಸರ್.
ಹೋಗ್ತಾ ಹೋಗ್ತಾ ನಿಮ್ಗೆ ಇನ್ನೂ ಅನುಭವ ಆಗುತ್ತೆ. ನಿಮ್ಮಿಂದ ಒಂದಷ್ಟು ಸೇವೆ ತಗೊಂತಾರೆ ರಾಯರು. ಏನಂದ್ರೆ ಯಾಕಂದ್ರೆ ತಡ ಮಾಡ್ತಾರೆ ಅಂದ್ರೆ, ಒಬ್ರಿಗೆ ಏನೋ ಒಂದು ದೊಡ್ಡ ಅನುಗ್ರಹ ಮಾಡ್ಬೇಕು ಅಂದ್ರೆ ಅವ್ರು ಕಷ್ಟ ಕೊಡ್ತಾ ಇರ್ತಾರೆ.
ಹ್ಞೂ
ಅದ್ ಜೊತೆಗೆ ಆ ಕಷ್ಟನಲ್ಲಿ ಫುಲ್ ಬೀಳ್ಸಲ್ಲ, ಅವ್ರನ್ನ ನೆಲಕ್ ಬೀಳ್ಸಲ್ಲ, ಎತ್ತಾ ಇರ್ತಾರೆ,
ಹೌದು, ಸ್ವಲ್ಪ ಇದ್ದಾಗಲೇ ಎತ್ಬಿಡ್ತಾರೆ.
ಎತ್ಬಿಡ್ತಾರೆ. ಆಮೇಲೆ ಅವ್ರು ಒಳ್ಳೆ ಸ್ಥಾನವನ್ನ ಕೊಡ್ತಾ ಹೋಗ್ತಾರೆ. ಅದು ರಾಯರ ಒಂದು ನಾನು ಕಂಡಂತಹ ವಿಶೇಷ, ಕಣ್ಣಾರೆ ನೋಡಿದ್ನಿ.
ಬಟ್ ನಿನ್ನೆ ನನಗಂತೂ ಫುಲ್ ಖುಷಿ ಆಯಿತು ಸರ್.
ಹ್ಮ್ ಹ್ಮ್
ಅದೇ ಖುಷಿಯಲ್ಲಿ ರಾಯರ ಮಠಕ್ಕೆ ಹೋಗಿ ಪ್ರಸಾದ ಒಪ್ಕೊಂಡು ಅಲ್ಲಿ ಬಂದಿರೋರಿಗೆಲ್ಲನೂ ಇದು ಮಾಡಿಸಿದ್ದೀನಿ.
ಹ್ಮ್ ಹೌದು.
ನಿನ್ನೆನೇ ಹೋದೆ ನಾನು, ನಮ್ಮ ಪಪ್ಪ ಹುಷಾರಾಗಿದ್ದ ತಕ್ಷಣನೇ ಹೋದೆ.
ಹ್ಮ್ ಹಾ ಹಾ
ಅದು ಅಲ್ಲದೆ ನಾನು ಹರ್ಸ್ಕೊಂಡಿದ್ದೆ ಸರ್, ನಮ್ಮ ತಂದೆ ಹುಷಾರಾಗಿ ಬಂದರೆ ನನ್ನ ಕೈಲಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಅನ್ನದಾನ ಮಾಡಿಸ್ತೀನಿ ಪ್ರತಿ ಗುರುವಾರ ಅಂತ.
ಹ್ಮ್ ಹ್ಮ್ ಪ್ರತಿ ಗುರುವಾರ ಮಾಡಿ. ಇಲ್ಲ ಇದು ಆರಾಧನೆ ಬರ್ತಿದೆಯಲ್ಲ, ಆರಾಧನೆ.
ಹಾಂ ಸರ್, ಅದಕ್ಕೂ ಒಪ್ಕೊಂಡಿದ್ದೀನಿ.
ಹ್ಮ್
ಇಲ್ಲಿ ಅಕ್ಕಿ ಮೂಟೆ ಅದು ಇದು ಸಾಮಾನು ಬೇಕು ಅಂತ ಹೇಳಿದ್ರು ಸ್ವಾಮೀಜಿ, ಅದನ್ನು ಒಪ್ಕೊಂಡಿದ್ದೀನಿ.
ಹ್ಮ್ ಹಾ, ಯಾಕಂದ್ರೆ ನೀವು ವರ್ಷ ಪೂರ್ತಿ ಮಾಡೋಂಥ ಸೇವೆ ಅವತ್ತೊಂದ್ ದಿವಸ ಮಾಡ್ಬಿಟ್ರೆ ಸಾಕು, ಅದು ಎಲ್ಲ.
ಇನ್ನೂ ಒಳ್ಳೇದಾಗುತ್ತೆ.
ಹೌದು. ಸೊ ಹೀಗೆ ನಿಮ್ಮ ಮೂಲಕ ಒಂದು ಒಳ್ಳೆ ಅಭಿಪ್ರಾಯ ಅಂದ್ರೆ ನಂಬಿಕೆ ಅನ್ನೋದು ನಿಮ್ಗೂ ಬಂದಿದೆ.
ಸೀರಿಯಸ್ ಆಗಿ ನಿಮ್ಮ ಚಾನಲಿಂದಾನೇ ಸರ್ ಫಸ್ಟ್ ನಾನು ನೋಡಿದ್ದೆ ನಿಮ್ಮ ಚಾನಲಿಂದ.
ಅದೇ ಏನಂದ್ರೆ ಅದ್ರಲ್ಲಿ
ನನ್ನ ಗೈಡೆನ್ಸ್ ನೀವೇ. Thank you so much sir, ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು.
ಏನಂದ್ರೆ
ಬಟ್ ನಿಮಗೂ ಸುಮಾರು ತಲೆ ತಿಂದ್ಬಿಟ್ಟಿದ್ದೀನಿ ನಾನು. ಸರ್ ಆಗುತ್ತಾ, ಸರ್ ಆಗುತ್ತಾ?
ಇರ್ಬೇಕು. ಯಾಕಂದ್ರೆ ನೀವಷ್ಟೇ ಅಲ್ಲ, ದಿನಕ್ಕೆ ಒಂದು 50 ಕಾಲಿನ ತಾಯಂದಿರು ಸಹೋದರರೆಲ್ಲ ಮಾಡ್ತಾರೆ, ಸಹೋದರರು ಮಾಡ್ತಾರೆ, ಒಂದು 50 ಕಾಲ್ ಮೇಲೆ ಮಾಡ್ತಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ಅದು ಪೇಷನ್ಸ್ ನನಗೆ ಧೈರ್ಯವಾಗಿ ಕೊಟ್ಟಿದ್ದಾರೆ ರಾಯರು. ಏನಂದ್ರೆ ನಾನು ಒಂದ್ ಕಡೆ ಕೆಲಸ ಮಾಡೋದ್ರಿಂದ ಸೊ ಫೋನ್ ರಿಸೀವ್ ಮಾಡಕ್ ಆಗ್ತಿಲ್ಲ.
ಹ್ಞೂ ಹ್ಞೂ
ಸೊ ಇದು ನಿಮ್ಮ ಮೂಲಕ ಇಲ್ಲಿ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ ನಮ್ಮ ಎಲ್ಲ ಸಹೋದರರಿಗೂ ಹಾಗೂ ತಾಯಂದಿರಿಗೂ, ಆದಷ್ಟು ಮೆಸೇಜ್ ಮಾಡಿ. ಸೊ ಕಾಲ್ ರಿಸೀವ್ ಮಾಡಲ್ಲ, ಇಷ್ಟು ದಿನ ಏನೋ ರಿಸೀವ್ ಮಾಡ್ತಿದ್ದೆ. ಸೊ ಯಾಕಂದ್ರೆ ನಾವು ಒಂದು ಅನ್ನದಾತದ ಕೆಲಸ ಮಾಡ್ತಿದ್ದೆ, ಅವ್ರಿಗೆ ತೊಂದರೆ ಆಗ್ಬಾರ್ದು ಅನ್ನೋದು ಒಂದು ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹೌದು ಸರ್.
ಸೊ ಮೆಸೇಜ್ ಮಾಡಿ, ನಾನು ಆದಷ್ಟು ನಿಮಗೋಸ್ಕರ ಟೈಮ್ ಇಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಯಾಕಂದ್ರೆ ರಾಯರಿಗೋಸ್ಕರ ಒಂದು ಪೂರ್ತಿ ದಿವಸ ಇಡ್ತಾ ಇದ್ದೀನಿ ಗುರುವಾರ ಅನ್ನೋದನ್ನ. ನಿಮಗೂ ಕೂಡ ನಾನು ಅರ್ಧ ದಿವಸ ಮೀಸಲಿಡೋಂಥ ಸಾಧ್ಯತೆ ಮಾಡ್ತೀನಿ.
ಹೌದು ಸರ್. ಬಟ್ ಅಂದರೂ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಸರ್. Sankalpa ಅದು ಎಷ್ಟು ಮಠ ಸುತ್ತಾ ಇದ್ದೀರಾ ನೀವು, ತುಂಬ ಒಳ್ಳೆ Sankalpa ಮಾಡ್ಕೊಂಡಿದ್ದೀರಾ.
ಹೌದು, ಮಠವನ್ನ ಯಾಕೆ ಮತ್ತೊಂದು ನನಗೆ ಗೊತ್ತಿಲ್ಲ, ಅದು ಏನೇನು ದೃಷ್ಟಿ ಏನ ಆಗುತ್ತೋ ಮುಂದಕ್ಕೆ ಅನ್ನೋ ಗೊತ್ತಿಲ್ಲ. ಬಟ್ ಏನಂದ್ರೆ ನನಗೊಂದು Sankalpa,
ಬಿಡಿ ಸರ್, ರಾಯರು ಎಂದಿಗೂ ನಿಮ್ಮ ಜೊತೆ ಇದ್ದೇ ಇರ್ತಾರೆ.
Sankalpa ಅಷ್ಟು ಜನ ನೋಡ್ತಾ ಇದ್ದಾರೆ. ಸೊ ಯಾಕಂದ್ರೆ ಅಷ್ಟು ಬೃಂದಾವನಗಳು, ಒಂದು ಬೃಂದಾವನ ಸುತ್ತಿದ್ರೆ 100 ಕ್ಷೇತ್ರವನ್ನ ಸುತ್ತಿದಂತೆ.
ಹಾಂ ಹಾಂ
ಅದೇ ರೀತಿ ಅಷ್ಟು ಬೃಂದಾವನ ಒಂದೇ ಚಾನೆಲ್ ತರಕ್ ಇದ್ ಮಾಡ್ತಾ ಇದೀನಿ. ಸೊ ಅದ್ರ ಕೂಡ ಶಕ್ತಿ ಇರುತ್ತೆ. ರಾಯರ್ದೇನೇ ಆಗ್ಲಿ, ಒಂದು ಪರಿಮಳ ಗ್ರಂಥ ಆಗ್ಲಿ, ಒಂದು ಬೃಂದಾವನ ಆಗ್ಲಿ, ತುಳಸಿ ಮಾಲೆ ಆಗ್ಲಿ, ಅವ್ರ ತರೋ ಫೋಟೋ ಆಗ್ಲಿ, ಅವರ ಚಾನೆಲ್ ಕೂಡ ಆಗ್ಲಿ, ನನ್ನ ಚಾನೆಲ್ ಅಂತಲ್ಲ, ರಾಯರ ಬಗ್ಗೆ ಯಾವುದೇ ಚಾನೆಲ್ ಆಗ್ಲಿ, ಅದರಲ್ಲಿ ದೇವರ ಸಾನ್ನಿಧ್ಯ ಇರುತ್ತೆ.
ಹ್ಞೂ
ಅಂದ್ರೆ ರಾಯರ ಬಿಟ್ಟು ಬೇರೆ ಏನು ಮಾಡಬಾರ್ದು, ರಾಯರ್ದಿರ್ಬೇಕು ವಿಷಯ.
ಹ್ಞೂ ಹ್ಞೂ ಹ್ಞೂ
ಸೊ ಆಗ್ಲೇ ಎಲ್ಲಾ ಕಡೆ ರಾಯರು ಇರ್ತಾರೆ.
ಹ್ಞೂ ಹೌದು ಸರ್.
ಅದನ್ನ ಈ ಮೂಲಕ ಹೇಳ್ತೇನೆ.
ಒಟ್ನಲ್ಲಿ ಒಂದು ನಂಬಿಕೆ ಅನ್ನೋದು ಇರಬೇಕು ಸರ್.
ನೋಡಿ, ನಾನು ಎಷ್ಟು ಸತಿ ರಿಪೀಟ್ ಮಾಡಿದ್ರೆ ನೀವು ನನಗೆ ರಿಪೀಟ್ ಮಾಡ್ತೀರಾ ಈಗ ಅದನ್ನೇ.
ಹೌದು, <laughs> ನೀವು ನನಗೆ ಹೇಳ್ತೀರಿ, ಬಟ್ ನಾನು ನಂಬಿರ್ಲಿಲ್ಲ, ನಿಮಗೆ ಜಾಸ್ತಿ ಪ್ರಶ್ನೆ ಮಾಡ್ತಿದ್ದೆ ಸರ್, ನಿಜ ಹೇಳಿ ನಿಜ ಹೇಳಿ ನಿಜ ಹೇಳಿ ಅಂತ.
ಹೌದು,
ಬಟ್ ಅವ್ರು ನನಗೆ ಕನ್ಫರ್ಮ್ ಮಾಡಿಬಿಟ್ರು ನಿನ್ನೆನೇ, ನಂಗೆ ಕನ್ಫರ್ಮ್ ಮಾಡಿದ್ರು.
ಖಂಡಿತ. ಯಾಕಂದ್ರೆ ನಾನು ಪೂರ್ತಿ ಹೇಳ್ಕೊಂಡು ಕೂತ್ಕೊಂಡ್ರೆ ನಿಮ್ಗೆ ಹೋಗ್ತಾ ಹೋಗ್ತಾ ಏನಂತ ಅಂದ್ರೆ ನಿಮ್ಗೆ ಅನುಭವ ಆಗ್ಬೇಕು.
ನನ್ನ
ನಾನು ಹೇಳ್ಕೊಂಡು ಹೋದ್ರೆ ನಿಮ್ಗೆ ಅನುಭವ ಆಗೋದೇ ಇಲ್ಲ.
ಹ್ಞೂ
ಅದಕ್ಕೋಸ್ಕರ ಕೆಲವೊಂದು ವಿಷಯಗಳನ್ನ ನಾನು ಹೇಳಕ್ ಹೋಗ್ಲಿಲ್ಲ. ಸೊ ಅದಕ್ಕೋಸ್ಕರ <clears throat> so ರಾಯರ್ ನಂಬಿ ನಿಮ್ ಮೂಲಕ ಒಂದಷ್ಟು ಜನ ರಾಯರ್ ಭಕ್ತರಾಗ್ತಾರೆ. ಅವ್ರಿಗೂ ಕೂಡ ಜೀವನದಲ್ಲಿ ಒಂದು ನಂಬಿಕೆ ಬರುತ್ತೆ, ಮತ್ತೆ ಅವರು ಧೈರ್ಯವಾಗಿ ಒಂದ್ ಮಾಡ್ತಾರೆ.
ಹ್ಞೂ ಹೌದು ಹ್ಞೂ
ಇದೊಂದು ನಮ್ಮ ದೇಹ ಏನಂದ್ರೆ ಒಂದು ಹರಿದ ಚೀಲ ತರ. ಅದ್ರಲ್ಲಿ ಚಿನ್ನ ಇದೆ, ನಮಗ್ ಗೊತ್ತಿಲ್ಲ.
ಹ್ಞೂ
ನಮ್ಮ ದೇಹದಲ್ಲಿ ಒಂದು ಚಿನ್ನ ಇದೆ.
ಹೌದು
ಆ ಚಿನ್ನ ಯಾವ್ದಪ್ಪ ಅಂದ್ರೆ ಆ ಭಗವಂತ ಇರೋದು. ನಾವು ಹರಿದ ಚೀಲ ಆದ್ರೂನು ನಮ್ಗೆ ಯಾಕೆ ಬೆಲೆ ಇದೆ ಅಂದ್ರೆ ನಮ್ಮ ದೇಹದಲ್ಲಿ ಆತ್ಮ ಇದೆ, ಅದೇ ಭಗವಂತ.
ಹ್ಞೂ ಹ್ಞೂ ಹೌದು.
ಆ ಭಗವಂತ ಏನನ್ನ ನಮ್ಮ ಇದರಿಂದ ಆಚೆ ಹೋಗ್ಬಿಟ್ರೆ ಈ ಚೀಲಕ್ಕೆ, ಅಂದ್ರೆ ನಾವು ಸತ್ತಾಗ ಈ ಚೀಲಕ್ಕೆ ಬೆಲೆ ಇಲ್ಲ.
ಏನು ಹೌದು ಸರ್, ಅದಂತೂ ನಿಜ.
ಅದರಂತೆ ಚೈತನ್ಯ ಎಂಬ ಪರಮಾತ್ಮ.
ನಿನ್ನೆ ಎಷ್ಟು ಎದುರಿಸ್ಬಿಟ್ಟಿದ್ರು ಗೊತ್ತಾ ಸರ್, ಕೈ ಕಾಲೆಲ್ಲ ನಡುಗ್ಬಿಟ್ಟಿತ್ತು ನಂಗೆ ಆಪ್ರೇಷನ್ ಥಿಯೇಟ್ರಲ್ಲಿ.
ಹ್ಮ್ ಹ್ಮ್
ನಾನು ಕುತ್ಕೊಂಡು ಆಚೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಅವ್ರಿಗೂ ಹೇಳಿಸ್ತಿದ್ದೀನಿ, ಇದನ್ನೇ ಹೇಳು ಇದನ್ನೇ ಹೇಳು, ಅಲ್ಲಿ ನೋವಾಗಲ್ಲ ಅಂತ.
ಹೌದು ಹೌದು,
ಬಟ್ ಕಾಪಾಡಿದ್ರು ಸರ್, ನನ್ನ ಕೈ ಬಿಡಲಿಲ್ಲ.
ಖಂಡಿತ. ನೋಡಿ, ನಮ್ಮಂತ ಒಂದು ಹಂಚ್ಕೊಳ್ಳಿಕ್ಕೆ ಒಂದು ಸನ್ನಿವೇಶ ಬಂದಿದೆ. ಆ ಸನ್ನಿವೇಶವೇ
ಅದೇ ಖುಷಿಗೆ ನಾನು ನಿಮಗೆ ಫೋನ್ ಮಾಡಿದೆ ಸರ್.
ಅದೇ
ಫಸ್ಟ್ ನಿಮಗೆ ಹೇಳಬೇಕು ಅಂತ.
<laughs> ಒಳ್ಳೇದಾಗ್ಲಮ್ಮ, ಇನ್ನಷ್ಟು ಯಶಸ್ಸು ಸಿಕ್ಲಿ. ಸೊ ಹೋಗೋದ ಕಾರ್ಯಗಳೆಲ್ಲ ಮತ್ತಷ್ಟು ಯಶಸ್ಸು ಸಿಕ್ಲಿ.
ಓಕೆ ಸರ್,
ಯಾಕಂದ್ರೆ ನಾವು ನೆಮ್ಮದಿಗಿದ್ರೆ ಕೂಡ ನಮ್ಮ ಪರಿಸರ ಕೂಡ ನೆಮ್ಮದಿಯಾಗಿರ್ಬೇಕು.
ಓಕೆ.
ಅಂದ್ರೆ ನಿಮ್ಮ ತಂದೆ ಕೂಡ ಚೆನ್ನಾಗಿರ್ಬೇಕು, ನಿಮ್ಮ ಸುತ್ತಮುತ್ತ ಚೆನ್ನಾಗಿದ್ರೆ ಚೆನ್ನಾಗಿರೋದು.
ಹೌದು ಸರ್,
ಅದಕ್ಕೋಸ್ಕರ ಅವ್ರನ್ನು ಕಾಪಾಡ್ಕೊಂಡು ಹೋಗಿ. ತಂದೆ ತಾಯಿ ಅನ್ನೋದು ನಮ್ಗೆ ಅಮೂಲ್ಯವಾದ ವಸ್ತು, ಮತ್ತೆ ಸಿಕ್ಕೋದಿಲ್ಲ.
ಓಕೆ ಸರ್. ಹೌದು ಸರ್, ತಂದೆ ತಾಯಿನೇ ದೇವರಲ್ಲ ಸರ್, ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಎಂಥ ಭಗವಂತನೂ ನಮಗೆ ಒಳ್ಳೆ ಒಲ್ತಾರೆ.
ಹೌದು. ಓಕೆ ಮಾ, ತುಂಬಾ ಸಂತೋಷ ಆಯ್ತು.
Okay sir, thank you.
so ಈ ವಿಡಿಯೋ ನೋಡ್ತಾರೆ ಎಲ್ಲರೂ ರಾಯರ ಭಕ್ತರೆಲ್ಲ. ಸೊ ಪ್ರತಿಯೊಬ್ರು ರಾಯರ ನಂಬಿ ರಾಯರ ವಿಷಯವನ್ನು ತಿಳಿತಾ ಹೋಗಿ.
ಹ್ಞೂ
ಕಲಿಯೋದು ತುಂಬಾ ಇದೆ ರಾಯರ ಹತ್ರ. ಸೊ ಆದಷ್ಟು ನಾನು ಕಲಿತು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ.
ಹೌದು.
ತುಂಬಾ ಧನ್ಯವಾದಮ್ಮ. ಶ್ರೀ ಗುರುಭ್ಯೋ ನಮಃ.
Okay sir, thank you, bye.
ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಭಜತಾಂ ಕಲ್ಪವೃಕ್ಷಾಯ ಭಜತಾಂ ಕಲ್ಪವೃಕ್ಷಾಯ ತಾಂ ಕಾಮಧೇನು.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮ ತಾಂ ಕಾಮಧೇನವೇ ನಮಃ.
ಹಾ, ಕರೆಕ್ಟ್. ಒಂದ್ 4 ಶ್ಲೋಕನ ಕಲ್ತ್ಕೊಳ್ಳಿ. ಸೊ ಪ್ರತಿದಿನವೂ ನಿಮ್ಗೆ ಉಲ್ಲಾಸ ಇದ್ದೇ ಇರುತ್ತೆ.
ಹಾಂ ಸರ್.
Thank you.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ ರಾಯರ ಭಕ್ತ ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.